ಎಲ್ಲೋ ಒಂದ್ ಕಡೆ ಒತ್ತಡ ಹಾಕೋದು ಮೊದಲೇ ಎದುರಿಸೋದು, ಅವ್ರು ತನಿಖೆನೇ ಮಾಡ್ದವಾಗ.
ನೋಡಿ, ಅವರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮ್ಯಾಂಡೇಟ್ ಇದೆ, ಎನ್ಕ್ವೈರಿ ಮಾಡಿ ಅಂತೇಳಿ. ಅವರಿಗೆ SITನ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ SIT ಮಾಡಿದ್ದಾರೆ. ಅವರು ಅವ್ರ ಕೆಲಸ ಮಾಡ್ತಾರೆ. ಅದಕ್ಕೆ ಅಡ್ಡಿಪಡಿಸಿದರೆ, ಕೆಲಸ ಮಾಡೋದಕ್ಕೆ ಅಡ್ಡಿಪಡಿಸಿದರೆ ಅವರಿಗೆ ಆದಂಥ ಕೆಲವು ಕ್ರಮಗಳಿದ್ದಾವೆ, ಅದನ್ನು ಅವರೇ ತಗೊಳ್ತಾರೆ ಪೊಲೀಸ್ನವರೇ. ಅದು ಬಿಟ್ಟು ನಾನೇನು ಹೇಳಕ್ಕೆ ಹೋಗೋದಿಲ್ಲ.
ಇಲ್ಲ ಸರ್, ಅತ್ಯಂತ ಹಿರಿಯ ಅಧಿಕಾರಿ ಆ ಥರದ ಪದ ಬಳಕೆ ಮಾಡೋದು ಎಷ್ಟು ಸರಿ ಅಂತ ಆ ಥರ ಆಕ್ಷೇಪಗಳು ಬರ್ತಾ ಇದೆ ಅವರು ಸಿಬ್ಬಂದಿಗಳಿಗೆ ಬರೆದಂಥ ಪತ್ರದಲ್ಲಿ.
ಏನು ಪದ ಬಳಕೆ ಮಾಡಿದ್ದಾರೆ? ಹೌದು, ಏನು ಪದ ಬಳಕೆ ಮಾಡಿದ್ದಾರೆ?
ಹಂದಿ ಜೊತೆಗೆ ಗುದ್ದಾಟ ಬೇಡ,
ಹಂದಿಗಳ ಜೊತೆ ಗುದ್ದಾಡಬಾರ್ದು ಅಂತ.
ಯಾರು ಅದನ್ನ ಯಾರು ಹೇಳಿದ್ದು?
ಕೊಳಕಾಗತ್ತೆ ಅಂತ.
ಬರ್ನಾರ್ಡ್ ಶಾ ಹೇಳಿರ್ಬೋದು, ಯಾವ ಸಂದರ್ಭದಲ್ಲಿ
ಬರ್ನಾರ್ಡ್ ಚಾರ್ಟ್.
ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ?
ಇವರು ಉಪಯೋಗ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಹೇಳಿದಾರ ರೀ?
ಆದ್ರೆ ಕುಮಾರಸ್ವಾಮಿ ಹೆಸರು ಇದೆ ಸರ್ ಆರೋಪಿ.
ಓದಕ್ಕೆ ಬರ್ಬೇಕಂದ್ರೆ ನಮಗೆ ಓದಕ್ಕೆ ಅರ್ಥ ಮಾಡ್ಕೊಳ್ಳೋಕ್ಕೆ ಬಂದರೆ ಈ ಪ್ರಶ್ನೆನೇ ಬರಲ್ಲ.
Congress ನಾಯಕರು ಬರ್ಸಿದ್ದಾರೆ ಅವ್ರ ಕಡೆಯಿಂದ ಅಂತ.
ಯಾರಪ್ಪ ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ. ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಅಲ್ಲ, ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದಲ್ಲ ಸರ್ ಚಂದ್ರಶೇಖರ್ ಬಗ್ಗೆ.
ರೀ, ಅವ್ರು ಪ್ರಸ್ತಾಪ ಮಾಡಿರ್ಬೋದು. ಈ ಗಾದಿ ಹೇಳ್ತೀವಿ ನಾವು, ಆ ಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತ.
ಸಮಯ ಸಂದರ್ಭದಲ್ಲೇ.
ನಾಣ್ಣುಡಿಗಳು, ಗಾದಿಗಳು, ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು, ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ. ಅದನ್ನು ನಾವು ಹೆಂಗೆ ಬೇಕು ಅನ್ನಂಗೆ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ.